ಹಾಯ್ ಫ್ರೆಂಡ್ಸ್, ನೋಡ್ರಿ ಎಲ್ಲ ಮಕ್ಕೊಂಡಿರ್ತೀರಿ. ನಾವು ನೋಡ್ರಿ ನಸುಕ್ನಾಗ ಐದೇ ಟೈಮ. ಈಗ ಎದ್ದು ಕೋದಿ ಒಗಿಲಿಕತ್ತಿದ್ದೇವೆ ರೀ. ಇವತ್ತು ಮಾಳು ಹಾಕೊಳ್ಳೋರಲ್ಲ ಯಜಮಾನ್ರು. ಸೊ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ ರೀ. ಏನೇನು ಆತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಎಲ್ಲ ಸಾಫ್ ಸಫಾಯಿ ಆಗ್ಯದ ರೀ. ಇವು ಒಗ್ದು ಕೌದಿನೇ ಅವ.
ಹಾಂ, ಒಗ್ದು ಕೋದಿನ ವಾರ ಬಟ್ ಇವತ್ತು
ಮತ್ತು ಹಚ್ಕೊಂಡಿದ್ದಕ್ಕೆ ಮತ್ತೆ ನೋಡ್ರಿ ಒಗ್ಲಿಕತ್ತಾರ.
ಇವತ್ತು ಇವತ್ತು ಹಾಕೊಳಕತ್ತಾರಲ್ಲ ರೀ ಅವ್ರು ಮಾಳ, ಅದಕ್ಕಾಗಿನೇ ಮತ್ತೆ ಹಿಂಡಿರುತ್ತೆ ಅಂತ ಹೇಳಿ ಹಿಂಡಗತ್ತಿದೇವ್ರಿ. ಎಲ್ಲ ನಮ್ಮ ಮನ್ಯಾಗೇನು ಜಾಸ್ತಿ ಇಲ್ಲ ರೀ, ನಾ ಐದು ರಗ್ಗ ಅಷ್ಟೇ ರೀ, ಎರಡು ಚಾಪಿ. ಅದಕ್ಕೆ ಬಿಟ್ಟು ನಮ್ಮ ಮನ್ಯಾಗ ಕೋದಿಗಳಿಲ್ಲ ರೀ. ಒಗಿ ಬ ನಮ್ಗೆ ತಿಂಗಳ ತಿಂಗಳ ಒಗೆದಿರ್ತದೆ ಅಂಥೇಳಿ ನಾವು ಜಾಸ್ತಿ ಕೋದಿಗಳು ಇಟ್ಕೊಳಲ್ಲ ರೀ. ಯಾವ ಒಕ್ಕೊತ್ ಕುಂದಿರ್ತಾನಲ್ಲ ರೀ ಪಾಪ ಯಜಮಾನ್ರು ಯಾವಾಗ ಇರ್ತಾರೆ ಯಾವಾಗ ಇರಲ್ಲ ಮನ್ಯಾಗ. ಅದಕ್ಕೆ ಇವತ್ತು ಮಾಳು ಹಾಕೋತಾರೆ ಅವರು. ನಮ್ಮ ಮನೆಗೆ ಬರ್ತಾರಲ್ಲ ರೀ, ಅವಾಗ ಯಾವ ರೀತಿ ಸ್ವಾಗತ ಮಾಡ್ಕೋತೀವಿ, ಅವಾಗ ಏನೇನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಬೆ ಹುಣ್ಣಿಮೆ ಬೇರೆ ಅದ ರೀ, ಇವತ್ತು ಹಾಕೊಳತ್ತಾರ ಅವರು. ನಮ್ಮ ಅಣ್ಣನೂ ಹಾಕೋತಾನೆ ಮಾಳ. ನಮ್ಮ ಪಿಲ್ಲು ಒಬ್ಬನೇ ಮಿಸ್ ಮಾಡ್ಕೊಂಡು ನೋಡ್ರಿ. ಓಕೆ ರೀ ಫ್ರೆಂಡ್ಸ, ನೀರು ಇಟ್ಟಿದ ನಾನು ಹಿಂಡ್ತೀನಿ ಅವ್ರ ಜೊತೆ. ಒಬ್ಬರೇ ಒಬ್ಬರೇ ಆಗ್ಯಾರ, ಹಿಂಡಿ ಹಿಂಡಿ ಕೊಡ್ತಾವ್ರು, ಒಣಗ್ತಾರ. ಇಷ್ಟವ ನೋಡ್ರಿ ವಿಷಯ. ಹಾಗಾದ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೇವೆ ಮನೆ ಎಲ್ಲ ಆಗ್ಯದ. ಪರ್ಸಿ ಅಂತೂ ದಿನ ಒರ್ಸ್ಕೊತಿರ್ತೀನಿ. ಇದಿಷ್ಟು ಒಗಿಬೇಕು, ಇವತ್ತೇ ಹಾಕೊಳ್ಳೋರು ಅಂತ ಹೇಳಿ ಎಷ್ಟು ಒಗಿಲಿಕ್ಕೆ ಹಚ್ಕೊತೀರಿ. ಒಗೆದು ಗೋಮೂತ್ರ ಹೊಡಿತಾರಲ್ಲ ಮನೆಯೆಲ್ಲ. ಇಲ್ಲೇ ರೀ. ಹಾಂ, ಪತ್ರ ಮ್ಯಾಗ ಹಾಕ್ರಿ, ಬ್ಯಾಡ್ರಿ. ಫ್ರೆಂಡ್ಸ, ಕೌದಿ ಗಿದಿ ಹೋಗೋದೆಲ್ಲ ಮೈ ತೊಗೊಂಡಿದ್ದಾರೆ ಯಜಮಾನ್ರು. ಹೋಗ್ದು ನಾವು ಒಗ್ದಿಲ್ಲ, ಪೂಜೆ ಮಾಡ್ಲತ್ತೀನಿ ನೋಡ್ರಿ ಈಗ. ಅವ್ರು ಹೊಂಟಾರ, ಯಜಮಾನ್ರು ಮೈ ತೊಗೊಂಡಾರ. ಅಣ್ಣ ಅಣ್ಣನೂ ಬರ್ಲತ್ತಾರ, ಅವನು ಬಂದನಂದ್ರೆ ಮೈ ತಕತ್ತೇನ್ರಿ. ಈಗ ಒಂದು ಏನಂತ ಕರಿಬೇಕ್ರಿ ಮಯ್ಯ ಅಂತ?
ಸ್ವಾಮಿ.
ಸ್ವಾಮಿ ಆತ್ರಿ ಬರ್ತಾರೆ. ನಮ್ಮ ಅಣ್ಣ ಬರ್ಲತ್ತಾರ, ಅವನು ಮೈ ತಕೊಂಡು ಹೋಗ್ತಾನೆ ಮಾಡಕ್ಲಕ್ಕ. ನಾನು ಪೂಜೆ ಮಾಡ್ಲತ್ತೀನಿ. ಹುಣ್ಣಿಮೆದು ಆಗ್ತದ, ಇವ್ರದ್ದು ಆತದ ನೋಡಿ. ಬಂದ್ರೆ ನೋಡ್ರಿ ಅವ. ಇನ್ನೂ ಬಂದಿಲ್ಲ.
ಇಲ್ಲ.
ಬಂದಿಲ್ಲ. ಬಟ್ಟೆ ತೊಗೋತೀರ ನೀವು?
ಹ್ಞೂ.
ಓಕೆ ಫ್ರೆಂಡ್ಸ್, ಪೂಜೆ ಮಾಡ್ತೀನಿ. ಅವ್ರು ಹೋಗಳಕ್ಕೆ ನಮ್ಮ ಅಣ್ಣ ಬಂದ್ರಕ್ಕ ಮತ್ತೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹೊಂಟಾನ್ರಿ ಅಲ್ಲಿ. ಆಯ್ತು, ಪೂಜೆ ಮಾಡ್ಕೊತೀನಿ ಪಟ್ ಪಟ್.
ಇಲ್ಲಿ ನೋಡ್ರಿ, ಹೊಸ ಕ್ಯಾಂಡಿಡೇಟ್ ಬಂದ ನೋಡ್ರಿ ಅಯ್ಯಪ್ಪ ಸ್ವಾಮಿ ಮಾಳ ಹಾಕೊಳಕ್ ನಮ್ದು.
ಹಾಯ್ ರೀ ಫ್ರೆಂಡ್ಸ್, ಕನ್ನಡದವ್ರಿ.
ಮಕ್ಕಳು ದಿನ ಸಿಕ್ಕಿರಿ ಅಂತ ಹೇಳಿ.
ಹ್ಞೂ.
ಬಾ ಹಾಂ.
ಬಾರ ಈ ಕಡೆದೆ.
ಹದಿನೈದು ದಿನ ಆಯ್ತಿಲ್ಲ.
ಇಲ್ಲಿ ವರ್ಷ ಹಂಗೆ ಒಳಗೆ ಮಮ್ಮಿ ಎಲ್ಲ ತೊಳಿತಾರ.
ಹಾಂ, ತೊಳಿತಾಳ ಆಕಿ.
ಪಿಲ್ಲೋನೆಲ್ಲ ಆಮೇಲೆ. ಹಾಯ್ ರೀ ಫ್ರೆಂಡ್ಸ್, ಏನದ ನೋಡ್ರಿ ಹಂಗೆ ಚಕಾಚಕ್ ಪೂರಾಟ ಎಲ್ಲ ಕೂದಲಿ ಎಲ್ಲ ಹ್ಯಾಂಗೆ ತೆಗ್ಸಿ ನೋಡ್ರಿ.
ಮಾಳ ಹಾಕೊಳ್ಳೋದಿನ್ರಿ, ಒಳ್ಳೇದೆಲ್ಲ ಆಶೀರ್ವಾದ ಮಾಡಿರ್ತೇವೆ.
ಹಾಂ, ಎಲ್ಲ ಒಳ್ಳೇದಲ್ಲ ಅಂತೇಳಿ ಎಲ್ಲರೂ ಆಶೀರ್ವಾದ ಮಾಡ್ರಿ.
ಮಾಳ ಹಾಕೊಳತ್ತೀನಿ ರೀ.
ಹಾಂ, ಈಗ ಇಸ್ಕೊಂಬಂದಿ ಪಾರ್ಟಿಗೆಲ್ಲ.
ಏ ರೊಕ್ಕ ಕೊಡ್ಲತ್ತ ನೋಡ್ರಿ ಫ್ರೆಂಡ್ಸ್, ನೋಡ್ರಿ.
ಅದೇನು ಪಾರ್ಟಿಗೆ ಇಸ್ಕೊಂಡು ಈಗ ನಿನಗೆ ಗೋಳೆ ಇವು ಬಟ್ಟೆ ಒಗೆದಿನ ಇವು
ಒಗ್ಲಿಕ್ಕೆ ಬಟ್ಟಿತಾನತ್ರಿ, ರೊಕ್ಕ ಕೊಡ್ತಾನಂದ್ರ ನೀವು ಐತೆ ನೋಡಿ ಹೋಗೋಣ ಇಟ್ಟು ಬರ್ತೀರಲ್ಲ ಬಟ್ಟೆ
ಕೊಟ್ಟಿನಲ್ಲ. ಎದಕ್ಕ ಅವು ತೊಡ ಅವು ತೊಡ ಏನು ಮಾಡಲಿ?
ಹೋದತ್ರಿ.
ಏ ಅವ್ರ ಹಾಕತ್ತವ, ನೀ ಯಾವ ತೊಗೊಂಡು ಏನು ಮಾಡಿ
ಯಾವ ಬಲ್ಲಿ ಯಾವರಿ
ಈಗ ಬೇಕ್ರಿ ನಾ ನಂಬಲ್ಲಿ
ಅಲ್ಲಿ ಕುಡ್ಲಕ್ಕತ್ತವ ಸ್ವಾಮಿಗಳು.
ಮತ್ತೆ ಅಲ್ಲಿ ಇದು ಹಾಕಿ ಕೊಡ್ಲಿಕ್ಕಿಲ್ಲ ಬಟ್ಟೆ ತೊಟ್ಟ ನಿನಗ
ಹಜಾರ್ ರೂಪಾಯಿ ಸಾಕಲ್ಲ ಹಂಗ ಮಾಮ ಇಬ್ರಿಗೆ.
ಹಜಾರ್ ರೂಪಾಯಿ ಸಾಕು ನಾ ಮಾಲ್ ನಿನಗೆ ಬಟ್ಟೆ ತರಲ್ಲ.
ನನಗೆಲ್ಲ ಬಟ್ಟೆ ಯಾವಲ್ಲ ನನಗೆ.
ರೂಪಾಯಿ ಜಳಕ ಮಾಡು.
ಹೋಗಿ ಫಾಸ್ಟ್ ಫಾಸ್ಟ್, ಲೇಟ್ ಆಗ್ಯದ
ಹಾಂ ಹಾಂ, ಹೋಗು ಮೈ ತಕೋ.
ಹಾಂ, ರೆಡಿ ಮಾಡು.
ಭಾಳ. ಪಟ್ಟದ್ ಅತ್ತಿ ಮೇಲೆ
ಏ ಪೂಜೆ
ಪಾಂಚ್ ರೂಪಾಯಿ ಸಿಕ್ಕು ಒಂದು ರೂಪಾಯಿ ಲಕ್ಷ್ಮೀಕಾಂತ ನೋಡ್ರಿ ಮಗ ತೆಗೀರ ಬರ ಮೇಲೆ ತೋರಿಸ್ಲ.
ಬರ್ಕೊಂಬ.
ಏ ಏನಂದ್ರೆ ಏನಂದಂದ್ರ
ಬರೋದು ಲಕ್ಷ್ಮಿ ಕಾಣಿಸ್ತದೆ ನಮಗೆ.
ಇಲ್ಲಿ ಲಕ್ಷ್ಮೀಕಾಂತ ಒಂದು ಪಾಂಚ್ ರೂಪಾಯಿ.
ಹಾಂ ಮನೆ ಹೆಣ್ಮಕ್ಳು ಲಕ್ಷ್ಮಿ ಬಿಟ್ಟು ರೊಕ್ಕಿ ಲಕ್ಷ್ಮಿ ಅಂತ ಮಾಡ್ತಾರೆ ಬರ. ಹಾಂ, ನೀರು ಖಾಲಿ ಆಗ್ತದ.
ಇದು ಇದು ಆಟೋಮೆಟಿಕ್ ಇತ್ತು ನಡೀತದೆ, ತಾಂತಾನೆ ಕಿತ್ತದ ಯಾವಾಗ ಕಿತ್ತ ಗೊತ್ತಿಲ್ಲ.
ಹಾಂ ಹಾಂ, ನಡೀತಾ ಹೋಗು ಬರ್ರಿ ಮಾಳ ಹಾಕೊಂಡ್ಮ್ಯಾಗ ಬರ್ರಿ.
ಇಲ್ಲಾಂದ್ರೆ ಕೂಡ್ತಿನ ಪತ್ತ ತಂಗಿ ಕಿತ್ತು ಬಿಡಿ. ಎಲ್ಲ ಗಾಡಿ.
ಜಾಂಗ್ ತಗೋ, ಬಾಯ್ ಮಾಡಿರಿ.
ಬಾಯ್ ಫ್ರೆಂಡ್ಸ್ ಎಲ್ಲರಿಗೆ.
ಅಯ್ಯಪ್ಪ ಮಾಳೆ ಹಾಕೊಂಡು ಬರ್ತೀನಿ ಅಂತೇಳಿ.
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ಎಲ್ಲ ಅಷ್ಟು ಮುಗಿಸ್ಕೊಂಡು ಬಂದು ಅವಾಗ ಮೀಟ್ ಆಗ್ತೀವಿ. ಅವಾಗ ಹಂಗೆ ವಿಡಿಯೋ ಕಳಿಸ್ತಿರ್ತೀವಿ.
ಮಾಳೆ ಹಾಕೊಂಡು ಹ್ಞೂ ಹ್ಞೂ ಮಾಳೆದು ವೀಡಿಯೋಗಳು ಬರ್ತಿರ್ತಾರೆ ರೀ. ಹಾಂ
ಸರಿ ತಗೋರಿ. ಹಣಿಗೆ ಏ ಇನ್ನೊಂದು ಜೋಡಿ ಚಲೋ ಕಾಲನು ಜಾಂಗ ಪಾರ್ಕ ಚಪ್ಪಲು
ಏನು
ಇಲ್ಲಿ ಯಾವ ಇಲ್ಲಿ
ಎಲ್ಲು ಮನ್ಯಾಗ ಓದಿತ್ತಿದ್ದಿ ಕರೆಕ್ಟ್ ಅಂದ್ರೆ ಚಪ್ಪಲ್.
ಇಡ್ತಾ ಹೋಗಿ ಹೋಗ್ನಿ.
ಹೊರಗೆ ತಂದಿಡಿ.
ಬಾಯ್ ಬಾಯ್.
ಬಾಯ್.
ಹ್ಞೂ ಫ್ರೆಂಡ್ಸ್, ರಂಗೋಲಿ ಪಂಗೋಳಿ ಎಲ್ಲ ಹಾಕಿ ನಾನು ಪೂಜೆ ಮಾಡಿ ನೋಡಿರಿ. ಆರು ಗಂಟೆ ಆಗ್ಯದ ಈಗ. ಪೂಜೆ ಸುದ್ದನ ಆಗ್ಯದ ರೀ ಫ್ರೆಂಡ್ಸ. ಇವ್ರೆಲ್ಲ ಮಕ್ಕೊಂಡಾರ ನೋಡ್ರಿ. ಹಾಯ್ ಏನು ಮಕ್ಕೋರಿ, ಇಟ್ಟು ಜಲ್ದಿ ಹಾಕಿದ್ದೀರಿ ಮಕ್ಕೋರಿ. ಗುಡ್ ನೈಟ್ ವಿಜ್ಜು. ಹಾಂ ಪಪ್ಪ ನಿಂಗೆ ಹೇಳಾರ್ದೆ ಹೋದ್ರು. ಅಯ್ಯೋ ಹೇಳಾರ್ದೇನೆ ಯವ್ವ ವಿಜ್ಜು, ನಿಂಗೆ ಪಪ್ಪ ಹೇಳಾರ್ದೇನೆ ಹೋಗ್ಯಾರ. ಅಯ್ಯವ್ವ ಫೋನ್ ಹಚ್ಚಲಿ ಫ್ರೆಂಡ್ಸ. ಕೆಲ್ಸದಿಂದ ಬಂದೀನಿ ರೀ, ಕೆಲ್ಸಕ್ಕೆ ಹೋಗಿದ್ದೆ, ಕೆಲ್ಸದಿಂದ ಬಂದೀನಿ. ಯಜಮಾನ್ರು ಫೋನ್ ಹಚ್ಚರು, ಅಂದ್ರೆ ಸ್ವಾಮಿ ಫೋನ್ ಹಚ್ಚಿದ್ರೆ ಅವರು ಮಾಲೆ ಹಾಕ್ಕೊಂಡ್ರತ್ರಿ, ಹೊಂಟೀನಿ ದರ್ಶನ ಮಾಡ್ಲಕ್ಕ ಅಂತ ಹೇಳಂದ್ರು ಮನ್ಯಾಗ. ನಿಮ್ಗೆ ಹೇಳ್ತೀನಿ ರೀ, ನಾವು ಪಾರ್ಗಳೆಲ್ಲ ಮುಕ್ಕೊಂಡಿದ್ದೀವಿ ರೀ. ನಾ ಹಾಸಿಗೆ ಹಂಗೆ ಬರ್ರ ಬರ್ರ ಗಾದಿ ತೆಗದ, ಇವ್ರಿಗೆ ಮೈ ತೊಳೆದಿಕೊಂಡು ನೋಡಿ ಪಟ್ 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 ಐದೇ ನಿಮಿಷದಾಗ ಗಾದಿ ತೆಗೆದು ಕಸ ಹೊಡೆದು ಪರ್ಸಿ ಒರ್ಸಿ ಪಾರುಗಳು ಮೈ ತೊಳೆದು ತಯಾರು ಮಾಡ್ಕೊಂಡಿರ್ಸಿ ನೋಡ್ರಿ. ಈಗ ಅವ್ರು ಬರ್ತಾರೆ, ಬಂದ್ಮ್ಯಾಗ ತೋರಿಸ್ತೀನಂತ್ರಿ. ಏ ಯಾಕಡೆ ಹೋದಾನಿ ತಯಾರಾಕೂತ ನೋಡ್ರಿ ಫ್ರೆಂಡ್ಸ. ಇಲ್ಲ ಅಯ್ಯಪ್ಪ ಸ್ವಾಮಿ ಗುಡಿ ಅದಲ್ರಿ, ಹೋಗ್ಯಾರ ಅವ್ರಿಂದ, ಅವ್ರು ಬರ್ತಾರೆ ಈಗ. ಸರಿ ಎಲ್ಲ ತಯಾರು ಮಾಡಿಟ್ಟು ನೋಡ್ರಿ, ಬಂದು ದರ್ಶನ ಮಾಡ್ತಾರೆ. ಭಾಳ ನೋಡ್ರಿ ಐದೇ ಐದು ನಿಮಿಷದಾಗ ಗಡ್ಬಡ್ ಗಡ್ಬಡ ಬಟ್ಟೆ ಹಾಕೊಂಡು ಇಲ್ಲ ಆ ಕಡೆ ಇರ್ತಾರೆ. ಕುಂದ್ರಲ್ಲಿ ಮೈ ಮೈ ಅದ ಘಾಣ ಮಾಡ್ಕೊಬೇಡ್ರಿ, ಪಪ್ಪ ಬರ್ತಾರೆ. ನೀ ಯಾಕೆ ಶೆಟ್ಕೊಂಡಿದ್ದಿ? ಯಾಕೆ ಶೆಟ್ಕೊಂಡಿದ್ನಿ?
ಹಾಂ, ನಿದ್ದೆ ಹೊಂಟದ ಮುಕ್ಕು. ಹಾಂ ಹ್ಞೂ ಫ್ರೆಂಡ್ಸ್ ಬರ್ತಾರೆ ಅವ್ರು, ಪಟ್ ಪಟ್ ಫೋನ್ ಹಚ್ತಾರೆ.
ಮಮ್ಮಿ ತಲೆಗೆ
ಅದಕ್ಕೆ ಏನು ಮಾಡ ಹಾಂ ಹಿಕ್ತೀನಿ ಪಟ್ ಪಟ್ ತಯಾರಾಗ ನೀನು.
ತಲೆಗೂ
ಹ್ಮ್
ಮಹೇಶನ್
ಗುಡಿಗೆ ಹೋಗಿ ಬಂದಿದ್ದೇವು, ಏನು ಮಾಡ್ಬೇಡ್ರಿ.
ಸ್ವಾಮಿ ಏನು ಬ್ಯಾಡ್ರಿ. ಹಾಂ, ಕಾಲು ತೊಳಿ ಬಿಡದ್ ಬರ್ರಿ.
ಮಣಿకంಠ
ಏ ಶರಣ್ ಸ್ವಾಮಿ ಹಚ್ಚಿಂಡು.
ಇವ್ರ್ಯಾ ರೀ? ಏ ಸರಿ, ಇನ್ನು ಮುಡ್ಸ್ಕೊಡ ಪಪ್ಪ, ದೂರ ಸರಿ ನೀನು, ದೂರ ಸರಿ, ದೂರ ಸರಿ.
ಯಾಕ ಸ್ವಾಮಿ ಏನು?
ಅವ ಈಗೇ ಹೋಗಿ ಬಂದಾನ್ರಿ, ಮೈ ತೊಳೆದೀನಿ.
ಓ ಸ್ವಾಮಿ,
ಅವನಿಗೆ ಏನಾಗ್ಯದನ್ರಿ ಅವನಿಗೆ?
ಮಮ್ಮಿ ನಂಗ
ಸುಮ್ಮ ಕುಂದ್ರು ಕೊಡ್ತಾ ಜರ.
వేసుకుంటా, మాల వేసుకుంటా.
ಯಾರು
ಈ ಕಡೆ ಬಾ, ಈ ಕಡೆ ಬಾ ವಿರಾಜ್, ನೀ ಈ ಕಡೆ ಬಾ. ಇವನಿಗೆ ಬದಾಮತ್ ಕುಡೆ.
ತಮ್ಮತ್ತಿಲ್ಲ ಯಾಕ?
ಈ ಕಡೆ ಬಾ.
ಯಾರು ಕೊಟ್ರ ಪಾಕೆಟ? ಎಲ್ಲ ಸ್ವಾಮಿ ಕಿಶೋ
ಬಸ್ ಆಯ್ತು.
నన్ను కుసో కుసో స్వామి.
ಯಪ್ಪ ನೀ ಹೇಳಲ್ಲಿ ಕುಂದ್ರಿ ಹೇಳು. ಈ ಕಡೆ ದೂರ ಸರಿ, ದೂರ ಸರಿ ಸ್ವಾಮಿ ಕುಂದ್ರಿ.
ಕುಂಡ್ರ ಕುಂಡ್ರ ಸ್ವಾಮಿ, ಕನ್ಯಾ ಸ್ವಾಮಿ.
ಕನ್ಯಾಸ್ವಾಮಿ ನೋಡ್ರಿ, ಕನ್ಯಾಸ್ವಾಮಿ ನೀವು ರೀ.
ನಮಗೆ ಗದ ಸ್ವಾಮಿ.
ಅಲ್ಲಿ ಕುಂದ್ರಿ.
ಇಲ್ಲ.
ಓ ಬಸ
ಕಾಲು ಸ್ವಾಮಿ ಪಟ ಪಟ.
షా షాకటి
ಯಪ್ಪ ಶಂಭ ಮಾಡಿ ಸುಟ್ಟಿ ಆಜ್ ವಿಜು ಹೋಗಪ್ಪ.
ಕೇಳಿದ ಸ್ವಾಮಿ. ಹ್ಞೂ, ಕಾಲು ಬೀಳ್ಬೇಡ ಹಂಗ.
ಕನ್ಯಾಸ್ವಾಮಿ ಹಾಂ, ಬೇಡ್ಕೊಂಡಿದ್ದಾಗ್ತದೆ ಕನ್ಯಾಸ್ವಾಮಿ ಮೇಲೆ.
ಏ, ಕಾಲು ಬೀಳ್ಬಾರ್ದು ಬರೀ ಹಿಂಗಿಡಿ.
ಇಳಿಪ ನೀ ಬೇಡಪ್ಪ ವೀರು.
ಹೆಸರು.
ಯಾಕೆ ಯಾಕಂದ್ರೆ
ಹ್ಞೂ,
ವಿರೇಜ್ ಬೇಡ ಅಂದ್ರೆ
ಯಾರಿಗೆ? ವಿರಾಟ್ ಸ್ವಾಮಿ ಸ್ವಾಮಿ ಶರಣಕ್ಕೆ ಹೋಗಿ ಬರಮ್ಮ.
ಅವ ಬಾತ್ರೂಮ್ಗೆ ಹೋಗಿ ಬಂದಾನ.
ಸ್ವಾಮಿ ಶರಣ.
ಈಗ ಮೈ ತೊಳೆದಿಂದ ಹೋಗಿ ಬಂದಾನ್ರಿ. ಬೊಟ್ಟು ತರ್ಲಿಲ್ಲ ನಮ್ಗೆ.
ಸ್ವಾಮಿ ಹಂಗೆ ಸ್ವಾಮಿ ತರ್ತ ಸ್ವಾಮಿ ಇಲ್ಲ, ಈಗ ಹೋಗೋದ ರೀ ತರ್ಲ.
ಈಗ ಬಂದ ಶರ್ಟ್ ಆಯ್ತಾ ಮತ್ತ ತೀನ್ಶೇ ರೂಪಾಯಿ ಅವ್ರ ರೊಕ್ಕ ಕೊಡ್ರಿ,
ಹ್ಞೂ, ರೊಕ್ಕ ಕೊಡ್ರಿ.
రెడీమేడ్
ಸಾವಿರ ರೂಪಾಯಿ ಕೊಡ್ರಿ.
ಅವ್ರು ಲುಂಗಿ ಮೇಲೆ ಸಾಗಿಸ್ತೇವ್ರಿ ಸ್ವಾಮಿ.
ನಾವು ಭೀ ಲುಂಗಿ ಮೇಲೆ ಇರ್ತೇವೆ.
ಸ್ವಾಮಿ ಹೆಂಗದ ರೀ?
ನಾ ಪ್ಯಾಂಟ್ ನಮ್ಮ ಕೈಲಿ ಬಗೆಹರಲ್ಲ, ನಮ್ಗೆ ಬಗೆಹರಲ್ಲ.
ಪ್ಯಾಂಟ್ ಗಿಂಟ್ ನಮ್ಗೆ ಆಗಲ್ಲ ರೀ, ನಮ್ಗಾರ ಬಗೆಹರಲ್ಲ.
ನಮ್ದು ಯೂಟ್ಯೂಬ್ದವ್ರಿಗೆ ಮಾತಾಡಿ ಒಂದು ಸ್ವಲ್ಪ.
ಯೂಟ್ಯೂಬ್ದವ್ರಿಗೆ
ಎಷ್ಟೋ ಎಲ್ಲರಿಗೂ ಸ್ವಾಮಿ ಶರಣಂ.
ಹ್ಞೂ, ಸ್ವಾಮಿ ಶರಣ ಮಹೇಶ್ ಸ್ವಾಮಿ ಶರಣಮಯ್ಯ.
ಹ್ಮ್ ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯ.
ಹ್ಞೂ, ಮೊದಲು
ನಡ್ರಿ ಹೋಗಮ್ಮಿ,
ಮತ್ತೆ ಯಾವಾಗ ಬರ್ತೀರಿ?
ಮತ್ತೆ ಬರ್ತೇವೆ ಸ್ವಾಮಿ.
ಮುಂದಿನ ವರ್ಷ, ಮುಂದಿನ ತಿಂಗಳು.
ಸ್ವಾಮಿ ಶರಣಮ್ ಎಲ್ಲರಿಗೆ. ನಡ್ರಿ.
అంటే పోయింది తమ్ముడు అన్న
ಅನ್ನ ಅನ್ನ.
ಹಾಂ
కాసన.
ಹಾಂ ಸ್ವಾಮಿ.
ಕಟ್ ಮಾಡ್ಲಿ.
ಹಾಂ, ನಮಗೆ ಫೋಟೋ ಹೊಡೆದು ಕಳ್ಸ್ರಿ. ಫೋಟೋ ಇಬ್ಬರು ನಡಿ.
ಮತ್ತೆ ಯಾವಾಗ ಬರ್ತಾರ?
ಹಾಂ, ಮತ್ತೆ ಯಾವಾಗ ಬರ್ತಾರೆ ಪಪ್ಪ ಗೊತ್ತಿಲ್ಲ. ಫ್ರೆಂಡ್ಸ ನೋಡ್ರಿ, ಬಂದರು ಹೋದ್ರು, ದರ್ಶನ ಮಾಡಿದ್ರು ಹೋದರು. ಈಗ ಹಿಂಗೆ ನೋಡ್ರಿ, ಯಾವಾಗಾರ ಅಪರೂಪಕ್ಕೆ ಬರ್ತಾರೆ. ಪರ್ಗಳು ನೆನೆಸ್ತಿರ್ತಾವಲ್ರಿ, ಹಾಗಾಗಿ ಅಪರೂಪಕ್ಕೆ ಬರ್ತಾರೆ. ಯಾಕ
ಪಪ್ಪ ಬಾಯ್.
ಯಾಕೆ
ಪಪ್ಪ ಬಾಯ್.
ಓ ಹಿಂಗೆ ಅಪರೂಪಕ್ಕೆ ಬರ್ತಿರ್ತಾರೆ ನೋಡ್ರಿ ಫ್ರೆಂಡ್ಸ. ಈಗ ದರ್ಶನ ಮಾಡಿ ಹೋದ್ರು. ಸ್ವಾಮಿ ಶರಣಮ್ಮ ಅಯ್ಯಪ್ಪ ಎಲ್ಲರಿಗೂ ಒಳ್ಳೇದು ಮಾಡ್ರಿ ಫ್ರೆಂಡ್ಸ. ಇವಾಗ ಊಟ ಮಾಡ್ತೀರಿ, ಹೊಸೋಗ್ಯದ. ಹಾಂ, ನೀ ಬಾಯ್ ಮಾಡಿಲ್ಲ. ನಮ್ಮ ಇಜ್ಜೋರೇ ಎರಡು ತಿಂಗಳು ಬಿಟ್ಟಿರ್ಬೇಕಾದ್ರೆ ಭಾಳ ತೆಳಗ ಮಗ ಜೀವ ಆಗ್ತಿಲ್ಲಪ್ಪ. ಇಜ್ಜು ಪಪ್ಪಾಗ ಪಪ್ಪ ಬಿಟ್ಟು ಹೋದ್ರೆ ನಿನ್ನ ಕೆಲ್ಸಿಗೆ. ಓಕೆ ರೀ ಫ್ರೆಂಡ್ಸ, ಊಟ ಮಾಡ್ತೀನಿ ರೀ. ಹುಸುವಾಗಿ ನಮ್ಗೆ ಅವ್ರು ಈಗ ಊಟ ಏನು ಮಾಡಲ್ಲ ರೀ, ನಾಷ್ಟನೇ ಮಾಡ್ತಾರಲ್ಲ. ನೇಮನೆ ತಿಗಳೆಲ್ಲ ಭಾಳ ಅವ. ಸೊ ಎಲ್ಲ ನಿಮ್ಮ ಜೊತೆ ಮತ್ತೆ ಶೇರ್ ಮಾಡ್ಕೊತೀನಿ ರೀ ಅವೆಲ್ಲ ನಾನು, ಹಂಗೆ ಹಂಗೆಲ್ಲ ಮಾಡ್ತಾರೆ ಅಂಥೇಳಿ. ಮೊದಲು ಊಟ ಮಾಡ್ತೀನಿ ಹೊಸವಾಗೆ. ಫ್ರೆಂಡ್ಸ್ ಅವರೆಲ್ಲ ಹೋದ್ಮ್ಯಾಗ ನಾವು ಊಟ ಗೀಟ ಮಾಡಿ ಬಟ್ಟೆ ಬಂಡೆ ಎಲ್ಲ ಮಾಡಿ ನೋಡಿರಿ. ಈಕೆಲ್ಲ ಫ್ರೆಂಡ್ಸ್ ಮನೆಗೆ ಹೋಗ್ತಾಳಂತ, ಏನು ಮಾಡ್ತಾಳೆ ಗೊತ್ತಿಲ್ಲ ನೋಡಿರಿ ಫ್ರೆಂಡ್ಸ್. ಅದು ಅಯ್ಯಪ್ಪ ಸ್ವಾಮಿ ಮಾಳ ಹಾಕೊಂಡ್ಮ್ಯಾಗ ಅಲ್ಲಿ ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗಿ ದರ್ಶನ ಮಾಡಿ, ಸೊ ಮನ್ಯಾಗ ಬಂದು ಮನೆ ದೇವ್ರಿಗೂ ದರ್ಶನ ಮಾಡ್ತಾರೆ.
ಎಲ್ಲೋಡು
ಹಾಗಾಗಿ ಅವರು ಮನೆಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಯಾರ ಫ್ರೆಂಡ್ಸ.
ಪಾತಿ ಪೈ ಚಪಾತಿ.
ಭಾಳ ಅಂದ್ರೆ ಭಾಳ ಅವ್ರ ನೇಮ ನಿತ್ಯಗಳು. ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ಯಾರ. ಹಿಂಗೆ ಯಾವಾಗಾರ ಒಮ್ಮೆ ಬರ್ತಾರೆ. ಅಂದ್ರೆ ಅಲ್ಲಿ ಮಾಲೆ ಹಾಕೊಂಡು ಅಲ್ಲಿ ಅಯ್ಯಪ್ಪ ಸ್ವಾಮಿ ಗುಡಿ ಅದ ನೋಡಿರಿ, ತೋರಿಸಿದ್ನಲ್ಲ ಈಗ ನಿಮ್ಗೆ. ಅಲ್ಲಿ ಅಲ್ಲಿ ಹೋಗಿ ದರ್ಶನ ಮಾಡ್ತಾರೆ. ಅಲ್ಲಿಂದ ಯಾರ್ಯಾರು ಹಾಕೊಂಡಿರ್ತಾರೆ ಅವ್ರವ್ರ ಮನೆಗೆ ಹೋಗಿ ದರ್ಶನ ಮಾಡ್ತಾರೆ ಮನೆ ದೇವ್ರಿಗೆ. ಸೊ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡ್ರೆ ಮನೆ ದೇವ್ರಿಗೆ ಬಿಟ್ಕೊಡಪ್ಲೆ ಇಲ್ರಿ, ಮನೆ ದೇವ್ರಿಗೂ ಹಾಕೋ ದರ್ಶನ ಮಾಡ್ತಾರೆ. ಈಗ ಬರ್ರಿ ಫ್ರೆಂಡ್ಸ, ಈ ತಲೆಗೆ ಎಣ್ಣೆ ಹಚ್ಕೋತೀನಿ ನೋಡಿರಿ. ಎಣ್ಣೆ ಕೂದಲು ನೋಡ್ರಿ, ಏನು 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 ಉಳ್ದಿಲ್ಲ ರೀ, ಕೂದಲು ಕಂಡಂಗಿದ್ದು ಫುಲ್ಲು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ತಂದು ಚಂದ ತಪ್ಪ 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 ಎಣ್ಣೆ ಹಚ್ಕೋತೀನಿ ರೀ. ಹಚ್ಕೊಂಡು ಇನ್ನು ಮಾ ಇನ್ನೊಂದು ಒಂದು ಸ್ವಲ್ಪ ಸಾಮಾನು ತರವ ತರ್ತೀನಿ ರೀ. ದುಕಾನ್ಗೆ ಹೋಗಿ ಒಂದು ಸಾಮಾನು ತರವ, ಎರಡು ಸಾಮಾನು ತರ್ತೀನಿ ನೋಡಿರಿ. ಮಾರಿ ಮ್ಯಾಗೆಲ್ಲ ಬಕ್ಕಿ ಆಗಿಬಿಟ್ಟವು.
ಅಕ್ಕ ಅಕ್ಕ ಅಕ್ಕ
ಏನು ಮಾಡ್ಬೇಕು ರೀ ಇವಕ್ಕೆಲ್ಲ? ಬಾ ಎಣ್ಣೆ ಬಾ.
ಅಕ್ಕ.
ಫ್ರೆಂಡ್ಸ ಹೋಗಂದ್ರೆ ಸಾಮಾನ್ಯ ತರೋದು ತಂದೇನಿ ರೀ. ಯಾಕಂದ್ರೆ ರೊಕ್ಕ ಇನ್ನೂ ಪಗಾರ ಬಂದಿಲ್ಲ ರೀ ಯಜಮಾನ್ರದು. ಮನೆ ಮಾಲು ತುಂಬೋದ ಖರೆ ಅಂದ್ರೆ ಮೂರು ನಾಲ್ಕು ಸಾವಿರ ರೂಪಾಯಿ ಮಾಲು ತುಂಬೇಕು ರೀ ಫ್ರೆಂಡ್ಸ. ಪಗಾರ ಇನ್ನೂ ಬಂದಿಲ್ಲ ರೀ. ಎಮರ್ಜೆನ್ಸಿಗೆ ತೊಗೊಂಬಂದೀನಿ ರೀ. ಈಗ ಸದ್ಯಕ್ಕೆ ನಮ್ಗೆ ಹತ್ತಲ್ಲ ರೀ.
ಮಮ್ಮಿ ಇದು ಅನ್ನದ.
ಇದು ಹತ್ತು ರೂಪಾಯಿ ಉಪ್ಪು ನೋಡಿರಿ. ಇದು ಕೊಬ್ಬರಿ ಎಣ್ಣೆ ತೊಗೊಂಬಂದೀನಿ ರೀ. ಇದಕ್ಕೊಂದು ನವ್ವತ್ತು ನೈಂಟಿ ನೈನ್ ರೂಪಾಯಿ ಅಂತ ಇದಕ್ಕೆ. ಸರಿ ಓ,
ಇದು ಇದು ಜಂಡು ಬಾಮ್.
ಇದು ಇದ್ರ ಜೊತೆ ಫ್ರೀ ಬಂದದ್ರಿ. ಇದು ನಾಲ್ಕು ಸಾಮಾನು ತಂದೀನಿ ರೀ, ಇದ್ರ ಜೊತೆ ಇದು ಫ್ರೀ ಅಂತ. ಈ ತಾರು ಹಾಂ, ಇದು ಕೈ ತೊಕೊಳಕ್ಕೆ ಅದ್ರ ಜೊತೆ ಅದು ಫ್ರೀ.
ಈ ಬಂಡ್ರ ಹತ್ರ.
ದಮ್ಮ.
ಎಲ್ಲ ಫ್ರೀನೇ.
ಹ್ಞೂ, ಎಲ್ಲ ಫ್ರೀ ಬರ್ತಾವೆ, ರೊಕ್ಕ ಕೊಡ್ತಾನೆ. ಆ ಮಸಾಲೆ ಡಬ್ಬ ತಗೋ.
ಮಸಾಲ.
ಇವು ಒಂದು ಏಳು ಸಾಬಾನು ತೊಗೊಂಬಂದು ನೋಡಿರಿ ಫ್ರೆಂಡ್ಸ. ಈಗ ಸದ್ಯಕ್ಕೆ ಯಾಕಂದ್ರೆ ಯಜಮಾನ್ರು ಇಲ್ಲಲ್ರಿ, ನಮ್ಮ ಅಣ್ಣನೂ ಇಲ್ಲ, ಕೆ ಅವರು ಎಪ್ಸಿ ಮಾಡ್ಕೊಂಡ್ರೆ ನನಗೆ ಮತ್ತೆ ಸುಮ್ಮನೆ ರೊಕ್ಕ ಹಾಕ್ಬೇಕಾಗ್ತದಲ್ರಿ. ಅದಕ್ಕೆ ಒಂದೇ ತೊಗೊಂಬಂದು ನೋಡಿರಿ.
ಗರಂ ಮಸಾಲ ಡಬ್ಬ.
ಇದು ಅಂದ್ರೆ ದಂತ ಕಾಂತಿ ಇದು ಇದಕ್ಕೆ ಅರವತ್ತು ರೂಪಾಯಿ ಅಂತ. ಇವು ಟೋಟಲ್ ನಾ ಸಾಡೆ ಚಾರ್ ಸौ ರೂಪಾಯಿ ಹೋಗ್ಯಾವ ನೋಡಿರಿ ಫ್ರೆಂಡ್ಸ.
ಕೋಲ್ಗೇಟ್.
ಹಾಂ, ಅವು ಸಾಡೆ ಚಾರ್ ಸौ ರೂಪಾಯಿ ನೋಡ್ರಿ. ಇದು ಜೀರೆ ಮುರೆ ತಂದಿದ್ರಿ ನೋಡಿರಿ ಫ್ರೆಂಡ್ಸ. ಇದು ಎಲ್ಲ ಇಲ್ಲಂದ್ರೆ ನಡೆಯಲ್ಲ ನೋಡ್ರಿ. ಇವೆಲ್ಲ ಬೇಕೇ ಕಂಪಲ್ಸರಿ. ಜೀರೆ ಮುರೆ ಬೇಕು, ಉಪ್ಪು ಬೇಕು, ಎಣ್ಣೆ ಬೇಕು, ಸಾಬಾನುಗಳು ಬೇಕು ರೀ. ಇವೆಲ್ಲ ಇಲ್ಲಂದ್ರೆ ಹಾಲು ತಿಕ್ಕೊಳ್ಳೋದು ಬೇಕು. ನನಗೆ ಈಗ ಸದ್ಯಕ್ಕೆ ಏನೇನು ಹತ್ತ ಅಷ್ಟು ತೊಗೊಂಬಂದೀನಿ ರೀ. ಇನ್ನು ಗೋಧಿ ತರ್ಬೇಕು ರೀ, ಇನ್ನು ಅಕ್ಕಿ ತರಬೇಕು, ಇನ್ನು ಬ್ಯಾಳಿಗಳೆಲ್ಲ ತರಬೇಕು. ಎಲ್ಲ ಯಜಮಾನ್ರು ತೊಗೊಂಬರ್ತಾರೆ ಪಗಾರ ಬರ್ನ. ಸದ್ಯಕ್ಕೆ ಇಷ್ಟು ತೊಗೊಂಬಂದೀನಿ ರೀ. ಇದಿಷ್ಟೇ ಅಂದ್ರೂ ನಂಗೆ ಸಾಡೆ ಚಾರ್ ಸौ ರೂಪಾಯಿ ಹೋಗ್ಯದ ನೋಡಿರಿ. ಹ್ಞೂ, ಈ ಜೀರೆ ಮುರಿಯರ ಭಾಳ ತುಟ್ಟಿವ ರೀ.
ಹಂಗಿಲ್ಲಕ್ಕ, ಕಚ್ಚೋದಿಲ್ಲ.
ಎದಂಬ್ರಿ ನಾ ಹಾಕ್ತಾ ಡಬ್ಬದಾಗ ಹಾಕಿಡ್ತಾ
ಹಿಂಗ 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 ಹಿಂಗ.
ನೋಡಿರಿ. ಇಷ್ಟೆಲ್ಲ ತೊಗೊಂಬಂದಿದ್ದು ಇದು ಇಷ್ಟಕ್ಕೆ ಇಟ್ಟು ಹೋಗ್ಯದ ರೊಕ್ಕ ರೀ ಫ್ರೆಂಡ್ಸ. ಇನ್ನು ಏನು ಸಾಮಾನುಗಳೆಲ್ಲ ಬಕ್ಕು ತರವ, ಇನ್ನು ಭಾಳ ಹೋತಾವ ರೀ. ಸದ್ಯಕ್ಕೆ ಇದಿಷ್ಟೇ ನೋಡಿ ತೊಗೊಂಬಂದಿದ್ದು. ಇದು ಕೊಬ್ಬರಿ ಎಣ್ಣೆ ಹತ್ತದ ತಲೆಗೆ ಹಚ್ಕೊಳಕ್ಕೆ ಪಾರ್ಗೊಳಗೆ.
ಉಜ್ಜು ಕಚ್ಚ.
ಅದು ಬಜಾಜ್ ಎಣ್ಣೆ ತರ್ಬೇಕಂದ್ರೆ ಅದು ಇದ್ದಿದ್ದಿಲ್ಲ. ಸೊ ಇದೇ ತೊಗೊಂಬಂದಿದ್ದು. ನೈಂಟಿ ನೈನ್ ರೂಪಾಯಿ ಅಂತ್ರಿ ಇದಕ್ಕೆ
ಉಜ್ಜುದು ಉಜ್ಜುದು ಕಟ್ ಇದು ಇದು ತೆಗಿಪಿಸ್ತೀನಿ.
ನೋಡ್ರಿ. ನೈಂಟಿ ನೈನ್ ಅಂತ ನಾನು ಎಣ್ಣೆ ಗಿಣ್ಣೆ ಹಚ್ಕೋತೀನಿ, ಎಲ್ಲ ತೆಗೆದಿಡ್ತೀನಿ ರೀ ಫ್ರೆಂಡ್ಸ.
ಎಲ್ಲರಿಗ ತಿನ್ಲಿಕ್ಕೆ
ಎಲ್ಲ ಹಾಕಿಡ್ತೀನಿ ನೋಡಿ ಡಬ್ಬದಾಗ. ಅರ್ಶಿಣದ್ದು ಮೂವತ್ತು ರೂಪಾಯ್ದತ್ರಿ, ಇದು ಹದಿನಾಲ್ಕು ರೂಪಾಯ್ದು, ಇದು ಇಪ್ಪತ್ತೈದು ರೂಪಾಯ್ದು ರೀ. ಉಳ್ಕಿದಲ್ಲಿ ಹತ್ತು ಹತ್ತು ರೂಪಾಯಿ, ಇದಕ್ಕೆ ಮೂವತ್ತಾರು ರೂಪಾಯಿ ಅಂತಾರೆ ಸಾಬಾನಕ್ಕೆ. ಒಂದು ಸಾಬಾನಕ್ಕೆ ಮೂವತ್ತಾರು ರೂಪಾಯಿ ಆಯ್ತು ನೋಡಿರಿ. ಇದು ಅದ್ರ ಜೊತೆ ಫ್ರೀ ಕೊಟ್ಟಾರ.
ಎರಡು ಸಲ, ಎರಡು ಸಲ,
ಓಕೆ ರೀ ಫ್ರೆಂಡ್ಸ್, ಅವೆಲ್ಲ ಸೆಟ್ ಮಾಡಿಬಿಡ್ತೀನಿ ನೋಡಿರಿ. ಮನೆಗೆ ಏನೂ ಇಲ್ಲ ಅಂದ್ರೆ ನಡೆಯಲ್ಲ ನೋಡಿರಿ ಫ್ರೆಂಡ್ಸ. ರೊಕ್ಕ ಇಲ್ಲ ಅಂದ್ರೆ ಭೀ ನಡೆಯಲ್ಲ, ಮನೆಗೆ ಮಾಲ್ ಇಲ್ಲಿ ಸಾಮಾನುಗಳು ಇಲ್ಲ ಅಂದ್ರೆ ಭೀ ನಡೆಯಲ್ಲ ನೋಡಿರಿ. ಎಲ್ಲ ಬೇಕು, ರೊಕ್ಕ ಇದ್ರೇ ಇವೆಲ್ಲ ನೋಡಿರಿ ಫ್ರೆಂಡ್ಸ.
ಅವ್ವ ಮೌಸಮಿ ಚಾರ್ ಉಜ್ಜು ಚಾರ್ ಸಲ, ಹಾ, ಚಾರ್ ಸಲ ಉಜ್ಜು ಚಾರ್ ಸಲ
ರೊಕ್ಕ ಈ ಸದ್ಯಕ್ಕೆ ಕಮ್ಮಿ ಅವ ರೀ, ಪೇಮೆಂಟ್ ಬರತ್ತಂದು ಇಟ್ರ ಮ್ಯಾಗೆ ಅಡ್ಜಸ್ಟ್ ಮಾಡ್ಕೋತೀವಿ ರೀ. ಸಕ್ರೆ ಬ್ಯಾಳೆ ಇನ್ನೂ ಅವನ್ನ ಭಾಳ ಥರವ, ಅವರೆಲ್ಲ ತೊಗೊಂಬರ್ತಾರೆ ರೀ. ಇದಿಷ್ಟು ನಾ ಎಲ್ಲ ಹಚ್ಚಿಟ್ಕೋತೀನಿ ರೀ.
ಆಯ್ತು.